ತಂದೆ ತಾಯಿ ಸಮರ ಅಂಥ ಎಲ್ಲ ಗುರಿ ಅಣ್ಣ ತಮ್ಮದಿರಿಗೆ ಅಕ್ಕ ತಂಗಿಯರಿಗೆ ಹಾಗೇ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮಸ್ಕಾರ ಮೊದಲನೇದಾಗಿ ಇವತ್ತಿಲ್ಲಿಗೆ ಬರೋದಕ್ಕೆ ಮೊದಲನೇ ಕಾರಣವೇ ನನ್ನ ಪ್ರೀತಿಯ ಅಣ್ಣನಕ್ಕಿಂತ ಹೆಚ್ಚಾಗಿ ಇನ್ನೇನೇ ಪದ ಹೇಳಿದ್ರೂ ತುಂಬ ಕಮ್ಮಿನೇ ನೀವೆಲ್ಲ ಆ್ಯಕ್ಚುಲಿ ಪ್ರೀತಿಯಿಂದ ನಮ್ಮನ್ನ ಬಾಸ್ ಅಂತೀರಾ ನಾವು ಅವ್ರನ್ನ ಭೈ ಅಂತ ಹೇಳ್ತೀವಿ ಅದು ನಮ್ಮ ಸಮೀರ್ ಬಾಯಿಗೆ ಹೋಗ್ಬೇಕು ಅಂತ ಹೇಳ್ತೀನಿ ಏನಕ್ಕೆ ಅಂತಂದರೆ ಇದು ಹೇಳ್ತೀನಿ ಕೇಳ್ರಿ ಏನಕ್ಕೆ ಅಂತಂದರೆ ಯಾರತ್ರ ಅಷ್ಟು ಬೇಗ ನಾನು ಸೋಲಲ್ಲ ತುಂಬ ಕ್ಯಾಲ್ಕುಲೇಟ್ ಮಾಡ್ತೀನಿ ನಾನು ಆ್ಯಕ್ಚುಲಿ ಒಳಗಡೆ ಬರ್ತಾ ಏ ಬೇಡಪ್ಪ ನೀವು ಅಲ್ಲೇ ಇರಿ ನಾವು ಎಲ್ಲೇ ಇರ್ತೀವಿ ಬೇಡವೇ ಬೇಡ ಯಾಕೆಂದರೆ ಆಗಲ್ವಲ್ಲ ಯಾಕಂದರೆ ನಮ್ಮದು ಏಕೆ ಮಾಡಿದ್ರೆ ದೋತು ಕೂಡ ಅಲ್ಲೇ ಹೇಳ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟಿರ್ತೀವಿ ನಾವು ಸಿಗ್ತಿನಿ ಓಕೆ ಯಾ ಯಾ ಹಾ ಈ ಡೋವಾಡಕ್ಕೆ ನಮಗೆ ಬರೋಲ್ಲ ಇಷ್ಟ ಆದರೆ ತುಂಬ ಇಷ್ಟದಿಂದ ಹೇಳ್ತೀವಿ ಕಷ್ಟ ಆದರೆ ಅಪ್ಪ ಅಲ್ಲೇ ಇದ್ಬಿಡಪ್ಪ ನಾನು ಇಲ್ಲೇ ಎದ್ಬಿಡ್ತೀನಿ ಅಂತ ಹೇಳ್ತೀನಿ ಏನಕ್ಕೆ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ನಾನು ತೋರಿಸ್ತೀನಿ ಅಂತಂದ್ರೆ ಇವತ್ತು ಒಂದೇ ಒಂದು ದಿನ ತನಗೋಸ್ಕರ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಫಂಕ್ಷನ್ಗೂ ಕರೆದಿಲ್ಲ ಅವರು ಇದು ಹೇಳ್ಬೇಕು ನಾನು ಆ್ಯಕ್ಚುಲಿ ಇವತ್ತು ಪಬ್ಲಿಕಲ್ಲಿ ಹೇಳ್ಬೇಕಿದ್ದೀನ ಅವ್ರು ಏನೇ ಕರೆದಿದ್ರು ಕೂಡ ಅವ್ರಿಗೆ ತುಂಬ ಪ್ರೀತಿಯಾದವ್ರದ್ದು ಏನಾರು ಒಂದು ಫಂಕ್ಷನ್ ಈಗ ಒಂದು ಸಲ ರಾಮನಗರದಲ್ಲಿ ಯಾವುದೋ ಒಂದು ಆಂಜನೇಯನ ದೇವಸ್ಥಾನ ಓಪನಿಂಗ್ ಐಯ್ ಎಡಾಪಾಲಿಗೆ ಹೋಗೋಣ ಓಕೆ ಬಾಯ್ ಏಯ್ ಇಲ್ಲೇನೋ ಫಂಕ್ಷನ್ ನೆಡಿಯಲ್ಲಿ ಹೋಗೋಣ ಓಕೆ ಬಾಯ್ ಇದೇ ಅವ್ರು ಎಲೆಕ್ಷನ್ ಬಂದಾಗ ಕೇಳಿದೆ ಬೈ ಬ ಬೇಕಾ ನಾವೇನಾದ್ರು ಬರೋಣ ಸೇವೆಗೆ ಅಂದರೆ ಏನೂ ಬರಬೇಡ ಅಂದರು ಅವತ್ತೇ ಗೊತ್ತಾಗೋಯ್ತು ಯಾಕಂದರೆ ಅವ್ರು ಅದಕ್ಕೆಲ್ಲ ನನ್ನ ಜೊತೆಗೆ ಇಲ್ವೇ ಇಲ್ಲ ಅಂತೇಳಿ ಯಾಕಂದರೆ ನಾವು ತುಂಬ ಜನ ಕ್ಯಾಂಪೇನ್ಗಳು ಮಾಡಿದ್ದೀವಿ ಅವ್ರು ಗೆದ್ದ ಮೇಲೋ ಅಥವಾ ಸೋತ ಮೇಲೋ ಆಮೇಲೆ ನಮ್ಮ ನಿಂತ್ ಕೂಡ ತಿರುಗಿ ಇರೋರು ಅವರು ಒಂದೇ ಒಂದು ದಿನ ನಾನು ಯಾವುದೇ ಕ್ಯಾಂಪೇನಿಂಗ್ ಮಾಡಿಲ್ಲ ಅವ್ರು ಯಾವುದೇ ಒಂದು ರಾಜಕೀಯದ ಕೆಲಸಕ್ಕೆ ನಾನು ಹೋಗಲಿಲ್ಲ ಆದರೆ ಎಷ್ಟು ಜನನ್ನ ನನ್ನ ಹತ್ರ ಏನಾದ್ರು ಬಂದು ಅಲ್ಲ ನನ್ನ ಕೈ ಎಟುಕೆ ಇದ್ದಾಗ ಅದು ಆಪ್ರೇಷನ್ಗಳಾಗ್ಬೋದು ಎಜುಕೇಷನ್ ಆಗ್ಬೋದು ಎಜುಕೇಷನಲ್ಲಿ ನಿಜವಾಗ್ಲೂ ಎತ್ತಿದ ಕೈಯವರು ಎಷ್ಟೋ ಜನಕ್ಕೆ ಇಲ್ಲಿಂದ ಅಬ್ರಾಡ್ ಕಳಿಸೋದಕ್ಕೆ ತುಂಬಾ ಸಹಾಯ ಮಾಡಿದರೆ ಅದಕ್ಕೆ ಕೋಟಿ ಗಟ್ಟಲೆ ಖರ್ಚು ಮಾಡಿದರೆ ಅದಕ್ಕೆ ಉದಾಹರಣೆ ನಾನೇ ಇದ್ದೀನಿ ಯಾಕಂದರೆ ನನ್ನ ಕೈಲಿ ಅಫೋರ್ಡ್ ಮಾಡೋಕ್ಕಾಗಲಿಲ್ಲ ಅಂದಾಗ ಬೈ ಈ ಹುಡುಗ ತುಂಬ ಚೆನ್ನಾಗಿ ಓದ್ತಾನೆ ಇವ್ನಿಲ್ಲೆಲ್ಲೋ ಒಂದು ಕಡೆ ಎಷ್ಟು ಓದ್ತಾ ಇರ್ತವೆ ಎಷ್ಟು ವರ್ಷ ಓದ್ತಾನು ಮೂರು ವರ್ಷನಾ ಮೂರು ವರ್ಷಕ್ಕೆ ಎಷ್ಟು ಅಲ್ಲಿ ಅಲ್ಲೇ ಲೆಕ್ಕಕ್ಕೆ ಅಲ್ಲೇ ಕೊಟ್ಬಿಟ್ಟು ನೋಡೋಗಿಲ್ಲ ಅಂತಂದ್ಬಿಟ್ಟು ಯಾಕಂದರೆ ನೀನು ಸಲ ಬರಬೇಡ ನೀನು ಅಂತ ಅಂತ ಆ ಥರದೊಂದು ಗುಣ ಇರೋಂಥ ವ್ಯಕ್ತಿ ಅವರು ಅದಾದಮೇಲೆ ಬಿಡ್ರಿ ಇವತ್ತೊಂದು ಹೇಳ್ತೀನಿ ಇನ್ನೂನು ತುಂಬಾ ಹೇಳ್ಬೇಕಿದ್ದನ್ನೆಲ್ಲ ಯಾಕಂದರೆ ಗೊತ್ತಾಗಲ್ಲ ಅಂಥೇಳಿ ನನ್ನ ಸ್ನೇಹಿತ ಮನು ಅಯ್ಯಪ್ಪ ಅಂತಿದ್ದಾನೆ ಮಡಿಕೇರಿಯಲ್ಲಿ ಒಂದು ಯಾವುದೋ ಒಂದು ದೇವಸ್ಥಾನ ಈಗ ಅವ್ರ ದೇವಸ್ಥಾನದ ವಿಷಯ ಹೇಳಿದಾಗ ನಾನು ಹೇಳಿ ನಾವು ಯಾವುದೋ ಒಂದು ಮಂಡ್ಯ ಫಂಕ್ಷನ್ಗೆ ಸುಮಾರು ಜನ ಅವತ್ತು ನಮ್ಮ ಮನೇಲಿ ಎಲ್ಲ ಕಲಾವಿದರು ಎಲ್ಲ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಇದ್ವಿ ಅವನು ಹೇಳ್ದೆ ಗುರು ನಂದು ದೇವಸ್ಥಾನ ಹೆಂಗೆ ಹಿಂಗೆ ಅದು ಸ್ವಲ್ಪ ಏನಾದ್ರು ಜೀರ್ಣೋದ್ಧಾರ ಮಾಡೋದಕ್ಕೆ ಯಾಕಂದರೆ ಎಲ್ಲಿಂದ ನಮಗೆ ಸಪೋರ್ಟ್ ಸಿಕ್ತಲ್ಲ ಅಂತ ಅದಕ್ಕೆ ಮೊದಲನೇ ಸಲಿ ಕೂಗಾಕಿದ್ದೆ ಅವ್ರ ಮಗ ಜಾಯಿದ್ ಅಣ್ಣ ನನ್ನ ಕಡೆಯಿಂದ ಐದು ಲಕ್ಷ ಅಂದ ಅವನೇ ಫಸ್ಟು ತಂದು ಕೊಟ್ಟಿದ್ದ ಅಲ್ಲಿಗೆ ನಾನು ಅವನ ನೋಡೋ ನೋಡಚ್ಚಿನ ಈ ಬರೆಸ್ತಿರಲ್ಲ ನೀವು ಬೋರ್ಡ್ ಮೇಲೆ ಫಸ್ಟ್ ಜಾಯೀದ್ ಖಾನ್ ಅಂತ ಬರ್ಸು ಐದು ಲಕ್ಷ ಅಂತ ಬರೆಸು ಆಮೇಲೆ ಮಿಕ್ಕಿದವ್ರ ಹೆಸರೆಲ್ಲ ಬರುಸು ಅಂತ ಇವತ್ತು ಆ ದೇವಸ್ಥಾನ ಕಂಪ್ಲೀಟ್ ಆಯಿತು ತುಂಬ ಚೆನ್ನಾಗಿದೆ ಅದಕ್ಕೆ ಯಾಕಂದರೆ ತಂದೆ ಮಕ್ಕಳು ನಾನು ಹೇಳ್ತಾ ಇರೋದು ಯಾಕಂದರೆ ಅಂಥವ್ರ ಕೈಯಲ್ಲಿ ನಾವು ಇದ್ದೀವಿ ಅವ್ರು ನಮ್ಮ ಜೊತೆಗಿದ್ದಾರೆ ಅನ್ನೋದೇ ದೊಡ್ಡದು ಸೊ ಇವತ್ತು ಅವ್ರು ಇಲ್ಲಿ ಕರೆದಿದ್ದು ಕೂಡ ಮೊದಲನೇದಾಗ ಅವ್ರು ಬೇಕಾದ್ರೆ ನೆನ್ನೆ ಫೋನ್ ಮಾಡಿ ಇವತ್ತು ಬಾ ಅಂತಿದ್ರು ಬರ್ತಿದ್ದೆ ಏನೇ ಕೆಲಸ ಇದ್ದರು ಯಾಕಂದರೆ ನಾನು ಯಾವುದೇ ಕೆಲಸ ಇದ್ದರೂ ಕೂಡ ಒಂದು ಕಾರ್ಯ ಮಾತ್ರ ಅವತ್ತೊಂದು ದಿನ ನಾನು ಎಲ್ಲೂ ಬರಲ್ಲ ಅಂತ ಹೇಳ್ತೀನಿ ಅದು ನಮ್ಮ ತಂದೆ ಕಾರ್ಯ ವರ್ಷಕ್ಕೊಂದ್ಸಲಿ ಮಾಡೋದು ಅವತ್ತೊಂದು ದಿನ ಮಾತ್ರ ನಾನು ಯಾರೇ ಕರೂ ಅಂಬರ ಇವತ್ತಿನ ಕಾರ್ಯ ಇದ್ದಿದ್ದರೂ ಕೂಡ ನಾಳೆ ಮಾಡ್ಕೊಡೋ ಇವತ್ತು ತೊಗೊಂಡು ಬರೋಣ ಯಾಕಂದರೆ ಬೈಕರ್ ಇದ್ದರೋದೇ ಫಸ್ಟ್ ಟೈಮ್ ಅಂತ ಅಂದ್ಬಿಟ್ಟು ಸೊ ಅಂಥ ಒಂದು ಬಾಂಧವ್ಯ ನಂದು ಅವ್ರದು ಸೊ ಅವ್ರಿಗೆ ಭಗವಂತ ಹೀಗೆ ಇದೇ ರೀತಿ ಎಲ್ರಿಗೂ ಸಹಾಯ ಮಾಡೋ ಅಂತ ಒಂದು ಹಸ್ತ ಕೊಡಲಿ ಆದರೆ ಮಾಡಿದ್ದೆಲ್ಲೂ ಹೇಳೋದು ಇಲ್ಲ ಇದಕ್ಕೆ ನಾನು ಅವರನ್ನ ತುಂಬ ಇಷ್ಟಪಡೋದು ಸೊ ಆದ್ದರಿಂದ ನಮ್ಮಣ್ಣ ಯಾವತ್ತೇನೂ ಯಾವತ್ತೇನು ಕೇಳಲಿಲ್ಲ ಆದರೂ ಕೂಡ ಅವ್ರಿಗೋಸ್ಕರ ಒಂದೇ ಒಂದು ಡೈಲಾಗ್ ಅವ್ರು ಹೇಳಿದ್ರು ಯಾಕಂದರೆ ಡೈಲಾಗ್ ಹೇಳೋಕ್ಕೂ ಬರಲ್ಲ ಕಷ್ಟ ಆ್ಯಕ್ಚುಲಿ ತುಂಬಾ ಈಗ ತಾನೇ ಕಲಿತಾ ಇದ್ದೀವಿ ಮಚ್ಚು ಎರಡು ದಪ್ಪ ಕೆಂಪು ಆಗ್ತದೆ ಒಂದು ಬೆಂಕಿಲ್ ಬೆಂದಾಗ ಇನ್ನೊಮ್ಮೆ ಚೆನ್ನ ಅದೂ ಪ್ರೀತಿಲೇ ಇರ್ಲಿ ಇನ್ಮೇಲೆ ಅದ ಅಲ್ಲಿಗೆ ಸರಿ ಇಲ್ಲಿಗೆ ಸರಿ ಎಲ್ರಿಗೂ ಧನ್ಯವಾದ ಇದೇ ತರ ಒಳ್ಳೆಯದಾಗಲಿ ಥ್ಯಾಂಕ್ ಯು